ಮನುಷ್ಯ ಎಷ್ಟೇ ಒಂದು ಬುದ್ಧಿಯನ್ನು ಖರ್ಚು ಮಾಡಿಕೊಂಡು ವಿಜ್ಞಾನವನ್ನು ಮುಂದುವರಿಸುವಂತಹ ನಿಟ್ಟಿನಲ್ಲಿ ಏನೇನೋ ಟೆಕ್ನಾಲಜಿಗಳನ್ನು ಇಂಪ್ರೂವ್ಮೆಂಟನ್ನು ಮಾಡ್ತಾ ಹೋಗ್ತಾ ಇದ್ದಾನೆ. ಆದರೆ ಆತನಿಗೆ ಗೊತ್ತಿಲ್ಲದೇ ಅವನ ಒಂದು ತೊಂದರೆಯನ್ನು ಆತನೇ ಮಾಡಿಕೊಳ್ತಾ ಇದ್ದಾನೆ. ಒಂದು ಉದಾಹರಣೆಗೆ ಹೇಳಬೇಕು ಹೇಳಿ ಆದಲ್ಲಿ, ಮೊದಲಿಗೆ ರೇಡಿಯೋ ಹೇಳ್ತಕ್ಕಂಥದ್ದು ಬಂತು. ಆದರೆ ರೇಡಿಯೋದಿಂದ ವಿಶೇಷವಾದಂತಹ ಅಪಾಯವಿಲ್ಲದೆ ಇದ್ದರೂ ಕೂಡ ತರಂಗಾಂತರಗಳಿಂದಾಗಿ ಕೆಲವೊಂದು ಅಪಾಯಗಳು ಉಂಟಾದವು ಮತ್ತು ಅದಕ್ಕೆ ಬರ್ತಾ ಇರತಕ್ಕಂಥ ಶೆಲ್ಲಿನಿಂದ ತುಂಬ ವಿಷಕಾರಿಯಾದಂತಹ ಅಂಶ ಹೇಳ್ತಕ್ಕಂಥದ್ದು ಉಂಟಾಗ್ತಾ ಇದ್ದವು. ಕೊನೆಗೆ ಕ್ಯಾಲ್ಕುಲೇಟ್ರ್ ಹೇಳುವಂತಹದ್ದು ಬಂದವು. ಕ್ಯಾಲ್ಕುಲೇಟ್ರ್ ಬಂದದ್ದರಿಂದ ಮನುಷ್ಯನಿಗೆ ಜ್ಞಾನ ಜ್ಞಾಪಕ ಶಕ್ತಿಗಳನ್ನೇ ಆತ ಕಳ್ಕೊಳ್ತಾ ಬಂದ. ಜೊತೆಗೆ ಈಗಿನ ಮಕ್ಕಳಿಗೆ ಒಂದು ಒಂದು ಎಷ್ಟು ಅಂತ ಕೇಳಿದರೆ ನಿಲ್ಲಿ ಕ್ಯಾಲ್ಕುಲೇಟ್ರ್ ಹೊಡೆದು ಒಂದು ಪ್ಲಸ್ ಒಂದು ಎರಡು ಅಂತ ಹೇಳುವಂಥ ಕಾಲ ಬಂದಾಯಿತು. ಆನಂತರದಲ್ಲಿ ದೂರದರ್ಶನ ಅಥವಾ ಟಿ ವಿ ಮಾಧ್ಯಮ ಹೇಳುವಂಥದ್ದು ಬಂದವು. ಅದರಿಂದಾಗಿ ಎಷ್ಟೋ ಸಂಸಾರಗಳು ಬೀದಿಗೆ ಬಿದ್ದವು ಮತ್ತು ಅಷ್ಟೇ ಅಲ್ಲದೆ ಕಿತ್ತಾಟ ಮನೆಯಲ್ಲಿ ಅತಿಯಾಯಿತು. ಜೊತೆಗೆ ಎಷ್ಟೋ ಜನರು ಕಣ್ಣಿನ ಸಮಸ್ಯೆಗಳಿಗೆ ಒಳಗಾಗ್ತಾ ಬಂದರು. ತದನಂತರದಲ್ಲಿ ಕಂಪ್ಯೂಟ್ರ್ ಹೇಳುವಂಥದ್ದು ಬಂತು. ಇದರಿಂದಾಗಿ ಎಷ್ಟೋ ಜನರು ಕೆಲಸವನ್ನು ಕಳ್ಕೊಂಡರು, ಎಷ್ಟೋ ಜನರು ಬೀದಿಗೆ ಬಿದ್ದಿದ್ದು ಆಯಿತು. ಆನಂತರದಲ್ಲಿ ಅದರಿಂದಾಗಿ ಎಷ್ಟೋ ಜನ ಇನ್ನೂ ಕೂಡ ಕಣ್ಣನ್ನು ಕಳ್ಕೊಳ್ತಾ ಇದ್ದಾರೆ, ಮೆದುಳಿ ಪವ ಮೆದುಳಿನ ಪವರನ್ನು ಕಳ್ಕೊಳ್ತಾ ಇದ್ದಾರೆ. ಜೊತೆಗೆ ಅವರಲ್ಲಿ ಇರ್ತಕ್ಕಂಥ ಹಾರ್ಮೋನಿಯಮ್ಮು ಇತ್ಯಾದಿಗಳ ಬ್ಯಾಲೆನ್ಸಿಂಗ್ ಅನ್ಬ್ಯಾಲೆನ್ಸಿಂಗನ್ನು ಕೂಡ ಸೇಫ್ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಯಾವ ಒಂದು ಸ್ವಂತದಾದಂಥ ಶಕ್ತಿಯು ಕೂಡ ಅವರಿಗೆ ಇಲ್ಲದಂತಹ ರೀತಿಯಲ್ಲಿ ಅವರು ಸಾಗ್ತಾ ಇದ್ದಾರೆ. ಇನ್ನು ಮೊಬೈಲ್ ಹೇಳುವಂಥದ್ದು ಕೈಗೆ ಬಂತು. ಮೊಬೈಲ್ ಬಂದದ್ದರಿಂದ ಎಷ್ಟೋ ಜನ ಮಕ್ಕಳು ಸತ್ತರು, ಇನ್ನು ಎಷ್ಟೋ ಜನ ಸಾಯ್ತಾನೇ ಇದ್ದಾರೆ. ಇನ್ನು ಏನೇನೋ ಅನಾಹುತಗಳು ಕ್ರಿಯೇಟಿವ್ ಆಗ್ತಾ ಇರ್ತಕ್ಕಂಥದ್ದು, ಜೊತೆಗೆ ಅದು ಇನ್ನು ಏನೇನೋ ಒಂದು ಮನುಷ್ಯರ ಜೀವನದಲ್ಲಿ ಆಟವನ್ನು ಆಡ್ತಾ ಇರ್ತಕ್ಕಂಥದ್ದು, ಜೊತೆಯಲ್ಲಿ ಒಂದಿಷ್ಟು ಪಕ್ಷಿಗಳು ಇತ್ಯಾದಿಗಳು ಕೂಡ ಸಾವನ್ನಪ್ತಾ ಇರ್ತಕ್ಕಂಥದ್ದು, ಜೊತೆಗೆ ಮನುಷ್ಯ ಮನುಷ್ಯನ ಮೆದುಳನ್ನು ಕೂಡ ಬ್ರೈನ್ ಸ್ಟ್ರಕ್ ಇತ್ಯಾದಿ ಆದಂಥ ಸಮಸ್ಯೆಗೂ ಕೂಡ ಗುರಿಯನ್ನು ಉಂಟು ಮಾಡ್ತಾ ಇರ್ತಕ್ಕಂಥದ್ದು. ಕರೆಂಟ್ ಹೇಳ್ತಕ್ಕಂಥದ್ದು ಅದರ ಮಧ್ಯದಲ್ಲಿ ಬಂದರೆ, ಕರೆಂಟು ಎಷ್ಟು ಉತ್ತಮ ಅಂತ ಹೇಳುವುದಾಗಿ ಕಂಡು ಬಂದರೂ ಕೂಡ ಅಷ್ಟೇ ಅಪಾಯಕಾರಿಯೂ ಕೂಡ ಆಗಿರ್ತಕ್ಕಂಥದ್ದು. ಜೊತೆಯಲ್ಲಿ ಎಷ್ಟೋ ಜನರ ಜೀವವನ್ನು ಕ್ಷಣ ಮಾತ್ರದಲ್ಲಿ ನುಂಗಿ ನೀರು ಕುಡಿತಕ್ಕಂಥದ್ದು. ಇದು ಟೆಕ್ನಾಲಜಿಯಿಂದಾಗಿ ಆಗ್ತಾ ಇರತಕ್ಕಂಥ ಅನಾಹುತಗಳು. ಮತ್ತು ಈಗ ಹೊಸದಾಗಿ ಎ ಐ ತಂತ್ರಜ್ಞಾನ ಇತ್ಯಾದಿಗಳನ್ನು ಅಳವಡಿಸ್ಕೊಳ್ತಾ ಇರ್ತಕ್ಕಂಥದ್ದು ಇದರಿಂದ ಇನ್ನು ಎಷ್ಟೋ ರೀತಿಯಾದಂತಹ ದುಷ್ಪರಿಣಾಮಗಳು, ಇನ್ನು ಎಷ್ಟೋ ಜನರು ಸಮಸ್ಯೆಗೆ ಗುರಿಯಾಗ್ತಕ್ಕಂಥದ್ದು, ಇನ್ನು ಎಷ್ಟೋ ಜನರ ಸರ್ವನಾಶವು ಕಟ್ಟಿಟ್ಟ ಬುತ್ತಿ.